ನಿನ್ನ ಕರುಳಿನ ಬಳ್ಳಿಗೆ ನಾನೇ ಮಗಳಮ್ಮ, ನಾನೇ ಗುರುವಮ್ಮ, ನಾನೇ ದೊಡ್ಡಮ್ಮ. ಇದು ನಿನ್ನಯ ಮಗುವಿದು, ನಿನ್ನ ಬಿಟ್ಟು ಹೋಗದು, ನಿನ್ನ ಹೋಲುವ ಗೊಂಬೆಯು ನೋಡೋ ಕನಸಿವೆ ನನ್ನದು. ಕಾಲ ನೋಡಲಿ ಎಲ್ಲ, ಚೈತ್ರವಾಗಲಿ ಎಲ್ಲ, ಇದೇ ಹಾಡುವೆ ಸದಾ, ಇದೇ ಬೇಡುವೆ ಸದಾ. Thank you.
Super super super. ಬೇಕಿತ್ತು ಸಿನಿಮಾ.
ನಾನು ಇಲ್ಲೇ ಕೂತಿದ್ದೀನಿ. ಹರಸುವೆ ಹರಸುವೆ ಓ ಮಲ್ಲಿಗೆಯೇ ಸಂಪಿಗೆಯೇ ಅಂತ ಇದ್ರಲ್ಲ, ನಾನೆಲ್ಲೋ ಕಳೆದೋಗ್ಬಿಟ್ಟೆ.
ಏ ನೀವು ಹಂಗೆ
ಮಲ್ಲಿಗೆ ಸಂಪಿಗೆ ಅಂತ ಅಂದ್ಬಿಟ್ಟು ಹೇಮಾ ಮತ್ತು ಸಂಜು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಆಡಿದೀರಾ. ನಾನು ಕಳೆದು ಹೋಗ್ಬಿಟ್ಟೆ, ನನ್ನನ್ನು ಹರಸ್ತಾ ಇರ್ತೀರಾ ಅಂತ ಅನ್ಕೊಂಡು.
ಯಾಕೆ ಇಲ್ಲೇ ಇರ್ತವೆ, ಯಾಕೆ ಇರ್ಲಿ ಅಂತಾನೆ ಇಟ್ಟಿದ್ದು ನಾನು.
ಸಂಜು ಹಾಗೂ ಹೇಮಾ
ಏ ಹ್ಞೂ ಬಿಡಲಿ, ಇವ್ರು ಅರ್ಜೆಂಟ್ ಇದ್ರಲ್ಲ ತಗೋ. ಸರ್ ಒಂದು ಫೋಟೋ ಇದೆ ಇದೆ, ಅವಳು ಬಂದು ನೀನೊಂದು ಇದು ಕೊಡು.
ಕನ್ನಡ ಶಾಲು ಹಾಕುವುದರ ಮುಖಾಂತರ ಹೇಮಾ ಹಾಗೂ ಸಂಜು ಸಂಜನಾ ಅವರಿಗೆ ನಮ್ಮ BRB.ಸಿಂಗರ್ಸ್ ಅಕಾಡೆಮಿಯ 8ನೇ ಒಂದು ಸಂಗೀತ ಕಾರ್ಯಕ್ರಮದ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ. ಒಂದು ಚಪ್ಪಾಳೆ ಬರಲಿ.
Thank you.
Hema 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 ಹೇಮಂಗು ಕನ್ನಡ ರಾಜ್ಯೋತ್ಸವದ ಶಾಲು ಬಾವುಟ ಕೊಡುವುದರ ಮುಖಾಂತರ ಅವ್ರಿಗೂ ಒಂದು ಸನ್ಮಾನ.
ಚೆನ್ನಾಗಿ ಆಡಿದ್ರು, ಎಷ್ಟು ಚೆನ್ನಾಗಿ ಆಡಿದ್ರು. ಈ ಸಾಂಗ್ ನನ್ನ ಫೇವ್ರೇಟ್ ಇವಾಗ ಆಡಿದ್ದು.
ನಮ್ಮ ಭಾಗ್ಯಶ್ರೀ ಮೇಡಮ್ ಅವರ ತುಂಬಾ ಅಚ್ಚುಮೆಚ್ಚಿನ ಹಾಡಂತೆ.
4 1 4, ಅದೇ 4 1 4, 4 2 8 ಅಂತ.
ಕನ್ನಡ ಇರ್ಲಿ, ಆಮೇಲೆ ಹಾಕೋಣ.
ಇಷ್ಟೇ ಲೆಕ್ಕದ ಗಂಟು.
ಗಂಟು ಅಲ್ಲ ಸರ್, ನಂಟು ಸರ್ ಇದು. Thank you.
ಅಯ್ಯೋ ಬಿಟ್ಟು
ನಂಟು ನಂಟು sir.
ಅವ್ರಿಗೊಂದು
ಒತ್ಕೊಳ್ಳಿ ಸರ್.
Thank you so much. ಮತ್ತೊಮ್ಮೆ ಎಲ್ಲ ಗಾಯಕ ಗಾಯಕಿಯರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮುಂದಿನ ಹಾಡು ಹಾಡೋದಕ್ಕೆ ಬರ್ತಾ ಇದ್ದಾರೆ ಗೀತಾ ಮೇಡಮ್ ಹಾಗೂ ಸ್ವಾಮಿ ಸರ್. ವೇದಿಕೆ ಮೇಲೆ ಬನ್ನಿ.
ನೆಕ್ಸ್ಟ್
ನೆಕ್ಸ್ಟ್ ಸಿದ್ಧತೆಗೆ ನೆಕ್ಸ್ಟ್ ಹೇಳ್ತೀವಿ, ಮುಂದಿನ ಸಿದ್ಧತೆ ಮುಂದೆ. ಈಗ ಭೂಮಿ ತಾಯ ನಾನಿಷ್ಟ ಕಣೆ. ನಾನಿಷ್ಟನಾ ನೀನಿಷ್ಟನಾ ಗೊತ್ತಿಲ್ಲ.
ಗಾಡಿ ಸ್ವಲ್ಪ ವಾಯ್ಸ್ ಕೊಡಿ.
ಇದನ್ನ ಕಾಣೋದಿಲ್ಲ. ಕೆಳಗಡೆ ಸರ್.
Hello hello.
ಅವಳು ನನ್ನ ಪಾಪ ನಾನು ಹೇಳಿ ಹಾಕಿರೋದು ರೆಡ್
Hello hello.